Hi guys, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಮ್ಮ bigg boss Kannada season ಹನ್ನೆರಡರ ಎಲಿಮಿನೇಷನ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ನಿಮ್ಗೆ ಆಲ್ರೆಡಿ ಎಲ್ಲರೂ ಕೂಡ ಗೊತ್ತಾಗಿರ್ತದ ಅಂತ ಅನ್ಕೊಂಡಿದ್ದೀನಿ. ಈಗ ಇದು ಹಂಡ್ರೆಡ್ ಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇರುವಂತಹ ಮಾಹಿತಿ ಅಂತ ಹೇಳ್ಬೋದು. ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋದಂತಹ ಸ್ಪರ್ಧಿ ಯಾರು ಅಂತ ಒಂದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅದರ ಜೊತೆಗೆ ಎಲಿಮಿನೇಟ್ ಆದ ಸ್ಪರ್ಧೆಯ ಜೊತೆಗೆ ಬಾಟಮ್ ಅಲ್ಲಿ ಇದ್ದಂತ ಇನ್ನೊಬ್ಬ ಸ್ಪರ್ಧಿ ಯಾರು ಅನ್ನೋಂತ ಮಾಹಿತಿಯನ್ನು ಕೂಡ ಇದೇ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಒಟ್ಟಾರೆಯಾಗಿ ಎಂಟು ಜನ ನಾಮಿನೇಟ್ ಆಗಿದ್ರು ಅಂತ ಹೇಳ್ಬೋದು. ಇವತ್ತಿನ ಒಂದು ರವಿವಾರದ ಎಪಿಸೋಡ್ ನಲ್ಲಿ ನಮ್ಮ ಎಲಿಮಿನೇಟ್ ಆದಂತ ಒಬ್ಬ ಸ್ಪರ್ಧಿ ಯಾರು ಅಂತ ನೋಡ್ತಾ ಹೋಗೋದಾದ್ರೆ, ಒಬ್ಬ ಫಿಮೇಲ್ ಸ್ಪರ್ಧಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದು ಬೇರೆ ಯಾರು ಅಲ್ಲ, Mallamma ಅಂತ ಹೇಳ್ಬೋದು. Mallamma ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಇವರ ಜೊತೆಗೆ ಬಾಟಮ್ ಅಲ್ಲಿ ಇದ್ದಂತ ಸ್ಪರ್ಧಿ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಮಾಳು ನಿಪನಾಳ್ ಅಂತ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಿನ್ನೆ ನಾನು ಒಂದು ವಿಡಿಯೋನು ಕೂಡ ಮಾಡಿದ್ದೆ. ನನ್ನ ಪ್ರಕಾರ ಈ ವಾರದಲ್ಲಿ ನಮ್ಮ ಮಾಳು ನಿಪನಾಳ್ ಅವರಿಗೆ ವೋಟಿಂಗ್ ಅತಿ ಹೆಚ್ಚು ವೋಟ್ಗಳು ಬಂದಿದ್ರು ಕೂಡ ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಮಾಳು ಹಾಗೆ Mallamma ಅವರು ಅತಿ ಹೆಚ್ಚು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ ಅನ್ನುವಂತ ಮಾಹಿತಿಯನ್ನು ತಿಳಿಸಿದ್ದೆ. ಮಾಳು ಅವರಿಗೆ ಇದೊಂದು ಬಾರಿ ನಮ್ಮ ಬಿಗ್ ಬಾಸ್ ಅನ್ನೋರು ಚಾನ್ಸ್ ಕೊಡ್ತಾರೆ, ಈ ವಾರ Mallamma ಅವರನ್ನು ಎಲಿಮಿನೇಟ್ ಮಾಡ್ತಾರೆ ಅನ್ನುವಂತ ಮಾಹಿತಿಯನ್ನು ನಾನು ತಿಳಿಸಿದ್ದೆ ಅಂತ ಹೇಳ್ಬೋದು. ನೀವು ಬೇಕಾದ್ರೆ ಆ ಒಂದು ವಿಡಿಯೋನು ಕೂಡ ಹೋಗಿ ನೋಡ್ಬೋದು. ಅದೇ ಈಗ ನಿಜವಾಗಿದೆ ಅಂತ ಹೇಳ್ಬೋದು. Bottom two ಅಲ್ಲಿ ಆ ಕೊನೆಯಲ್ಲಿ ನಮ್ಮ ಮಾಳು ಹಾಗೆ Mallamma ಅವರು ಉಳಿದುಕೊಳ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ನಮ್ಮ ಮಾಳು ಅವರನ್ನು ಸೇವ್ ಮಾಡೋದ್ರ ಮೂಲಕ Mallamma ಅವರನ್ನು ನಮ್ಮ ಕಿಚ್ಚ ಬಾಸ್ ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ಎಲಿಮಿನೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಇದು ಯಾವ ಕಾರಣಕ್ಕಾಗಿ ನಮ್ಮ Mallamma ಅವರು ಎಲಿಮಿನೇಟ್ ಆದ್ರು ಅಂತ ನೋಡ್ತಾ ಹೋದಾದ್ರೆ, ಮೊದಲನೇ ವಾರದಲ್ಲಿ ಇಡೀ ಒಂದು ಬಿಗ್ ಬಾಸ್ ನಲ್ಲಿ ಅತಿ ಹೆಚ್ಚು ಒಂದು ಇಂಟ್ರೆಸ್ಟಿಂಗ್ ತೋರಿಸ್ತಾ ಇದ್ದ ಕ್ಯಾರೆಕ್ಟರ್ ಅಂದ್ರೆ ಅದು Mallamma ಅಂತ ಹೇಳ್ಬೋದು. ಅದಾದ ನಂತರ ಅವರು ಮೊದಲನೇ ವಾರದಲ್ಲಿ ಆಡಿದಂತ ಟಾಸ್ಕ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಮ್ಮ ಕಿಚ್ಚ ಬಾಸ್ ಅವರನ್ನು ಹೊಗಳ್ತಾನೆ ಬಂದ್ರು ಅಂತ ಹೇಳ್ಬೋದು. ದಿನೇ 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 ಅವರ ಆಟವು ಕೂಡ ಕಡಿಮೆ ಆಗ್ತಾನೆ ಬಂತು ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿರುವಂತಹ ಬೇರೆ ಸ್ಪರ್ಧಿಗಳ ಜೊತೆಗೆ ಇವರು ವಾದವನ್ನು ಕೂಡ ಮಾಡೋದಿಲ್ಲ, ಫಿಸಿಕಲ್ ಟಾಸ್ಕ್ ಅಲ್ಲಿ ಕೂಡ ಅವರಿಗೆ ಆಗೋದಿಲ್ಲ, ಎಂಟರ್ಟೈನ್ಮೆಂಟ್ ಅನ್ನು ಕೂಡ ಮಾಡ್ಲಿಲ್ಲ. ಈ ಒಂದು ಕಾರಣದಿಂದಾಗಿ ನಮ್ಮ Mallamma ಅವರು ಬಿಗ್ ಬಾಸ್ ಮನೆಯಿಂದ ಈ ವಾರ ಇವತ್ತಿನ ಒಂದು ರವಿವಾರದ ಎಪಿಸೋಡ್ ಅಲ್ಲಿ ಹೊರ ಬರಲಿದ್ದಾರೆ ಅಂತ ಹೇಳ್ಬೋದು. ಅವರಿಗೆ ಆಲ್ the best ಅಂತ ಹೇಳ್ಬೋದು ಮುಂದಿನ ಫ್ಯೂಚರ್ಗೆ. ಇದು ಈ ವಾರದ ಒಂದು ಎಲಿಮಿನೇಷನ್ ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯಾಗಿ bigg boss Kannada season ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ ಮತ್ತು ರಿವ್ಯೂಸ್ ಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.